ಹಲ್ಲೆಲೂಯಾ. ನನ್ನ ಒಡೆಯನು ರಕ್ಷಕನು ವಿಮೋಚಕನು ಅತಿ ಬೇಗನೆ ಬರಲಿರುವ ಮೊದಲಿಂಗನಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸ್ತಾ ಇದ್ದೇನೆ. ದೇವರನ್ನು ಆಶೀರ್ವಾದ ಮಾಡಲಿ. ಸಮಯ ನಮ್ಮ ಬಲಗೈನ ಮೇಲೆ ಕೆತ್ತೋಣ, ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಈ ಸಮಯದಲ್ಲಿ ನೇರವಾಗಿ ನಾವು ದೇವರ ವಾಕ್ಯದ ಕಡೆಗೆ ಹೋಗೋಣ. ಹೋದ ವಾರ ಬಳ್ಳಾರಿಪುರ ಮನೆಯಲ್ಲಿ ಪ್ರಾರ್ಥನೆ ಕೂಟ ಇತ್ತು. ಅವತ್ತೊಂದು ದಿವಸ ಒಂದು ಸಂದೇಶವನ್ನು ನಾವು ಧ್ಯಾನ ಮಾಡ್ತಾ ಬಂದಿದ್ವಿ. ಅಮಾವಾಸ್ಯೆಗಿಂತ ಮುಂಚಿನ ದಿವಸ ಬುಧವಾರ ಅನಿಸುತ್ತೆ. ಅವತ್ತು ಒಂದು ಅಂಶ ಇತ್ತು, ಮರೆತು ಎನ್ನುವಂಥ ಸಂದೇಶವನ್ನು ನಾವು ಧ್ಯಾನ ಮಾಡ್ತಾ ಬಂದ್ವಿ. ಅವತ್ತಿನ ದಿವಸ ಅನೇಕರು ದೇವರನ್ನು ಮರೆತು, ದೇವರ ಆಜ್ಞಾವಿಧಿಗಳನ್ನು ಮರೆತು, ದೇವರು ಹೇಳಿರ್ತಕ್ಕಂಥ ಅನೇಕ ಮಾಡಿರ್ತಕ್ಕಂಥ ಮಹತ್ ಕಾರ್ಯಗಳನ್ನು ಅವರು ಮರೆತು, ತಮ್ಮ ಜೀವಿತದಲ್ಲಿ ಅವರು ಭಯಂಕರವಾದಂಥ ಬಲಹೀನತೆಯ ಕಡೆಗೆ ಅವರು ನಡೆದಿರ್ತಕ್ಕಂಥ ಸಂಗತಿಗಳು, ನಾಶನದ ಕಡೆಗೆ ಅವರು ಹೋದಂಥ ಸಂಗತಿಗಳು, ಅನೇಕ ಒಂದಂಥ ವಿಷಯಗಳನ್ನು ಅವರು ಯಾವ ರೀತಿಯಾಗಿ ತಮ್ಮ ಜೀವಿತದಲ್ಲಿ ಅನುಭವಿಸಿದ್ರು ಎಂಬುದಾಗಿ ನಾವು ನೋಡಿದಂಥವರಾಗಿದ್ದೇವೆ. ನಾವು ದೇವರನ್ನು ಮರಿಬಾರ್ದು, ಆತನ ಆಜ್ಞಾವಿಧಿಗಳನ್ನು, ಆಜ್ಞೆಗಳನ್ನು ಮರಿಬಾರ್ದು. ಆತನು ನಮ್ಮ ಜೀವಿತದಲ್ಲಿ ಮಾಡಿದಂಥ ಮೇಲುಗಳನ್ನು, ಮಹತ್ ಕಾರ್ಯಗಳನ್ನು ನಾವು ಮರಿಬಾರ್ದು. ಅವರು ಮರೆತಿದ್ದಾರೆ, ನಾವು ಮರಿಬಾರ್ದು ಎನ್ನುವಂಥ ರೀತಿಯಲ್ಲಿ ನಾವು ಸಂದೇಶವನ್ನು ಕೇಳಿದಂಥವರಾಗಿದ್ದೇವೆ ಪ್ರಿಯರೇ. ಈ ಸಮಯದಲ್ಲಿ ಒಂದು ವ್ಯತ್ಯಾಸಕರವಾದಂಥ ಸಂದೇಶದ ಕಡೆಗೆ ಹೋಗೋಣ. ಮಾರ್ಕನ ಬರೆದ ಸುವಾರ್ತೆ 5ನೇ ಅಧ್ಯಾಯದಲ್ಲಿರ್ತಕ್ಕಂಥ ಒಂದು ಅಂಶವನ್ನು ಇವತ್ತಿನ ದಿವಸ ನಾವು ಧ್ಯಾನ ಮಾಡೋಣ. 40ನೇ ವಚನ. ತರುವಾಯ ಆತನು ಅವರನ್ನು, ಯಾಕೆ ಧೈರ್ಯಗೆಡುತ್ತೀರಿ, ಇನ್ನೂ ನಿಮಗೆ ನಂಬಿಕೆ ಇಲ್ಲವೇ ಎಂದು ಕೇಳಲು ಅವರು ಬಹು ಭಯಪಟ್ಟು, ಈತನು ಯಾರಿರಬಹುದು, ಗಾಳಿಯೂ ಸಮುದ್ರವೂ ಸಹ ಈತನು ಹೇಳಿದ ಹಾಗೆ ಕೇಳುತ್ತವಲ್ಲ ಎಂದು ತಮ್ಮ ತಮ್ಮೊಳಗೆ ಮಾತಾಡಿಕೊಂಡರು ಎಂಬುದಾಗಿ. ಹಲ್ಲೆಲೂಯಾ. ಇವತ್ತಿನ ದಿವಸ ದೇವರನ್ನು ನಂಬಿದಂಥ ಮಕ್ಕಳಲ್ಲಿ ಶಕ್ತಿಯುಳ್ಳಂಥ ನಂಬಿಕೆ ಎನ್ನುವಂಥದ್ದು ಏನಾಗ್ತಾ ಇಲ್ಲ, ಕಾಣಿಸ್ತಾ ಇಲ್ಲ. ನಂಬುತ್ತಾ ಇದ್ದಾರೆ, ಆದರೆ ಅವರ ನಂಬಿಕೆಯಲ್ಲಿ ಶಕ್ತಿ ಇಲ್ಲದ ನಂಬಿಕೆ ಉಳ್ಳವರಾಗಿ ಅವರು ಜೀವಿಸುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಯೇಸು ಸ್ವಾಮಿ ಸೇವೆಯ ಆರಂಭದ ದಿವಸಗಳಲ್ಲಿ ಅನೇಕ ಸಾರಿ ಆತನು ಏನು ಮಾಡಿದ, ನಿಮಗೆ ನಂಬಿಕೆ ಬಹಳ ಮುಖ್ಯ, ನೀವು ನಂಬುವುದಾದರೆ ನಿಮಗೆ ಎಲ್ಲ ಕೂಡ ಆಗುತ್ತೆ, ನೀವು ವಿಶ್ವಾಸವಿಡುವುದಾದರೆ ಖಂಡಿತವಾಗಿ ಎಲ್ಲ ಕಾರ್ಯಗಳು ಜರುಗಿಸಲ್ಪಡ್ತವೆ, ನೀವು ನನ್ನನ್ನು ನಂಬಿದರೆ ನೀವು ಖಂಡಿತವಾಗಿ ಅನೇಕ ಮೇಲುಗಳನ್ನು ನೀವು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಎಂಬುದಾಗಿ. ಅನೇಕರ ಜೀವಿತದಲ್ಲಿ ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೇವೆ, ಯಾವುದೋ ಒಂದು ಸಂಗತಿ ಅವರ ಪ್ರಾಣ ನಷ್ಟ ಹೋಗುವಂಥ ಸ್ಥಿತಿಯ ಕಡೆಗೆ ಅದು ನಡೆಸಿಕೊಂಡು ಹೋಗ್ತಾ ಇರಬೇಕಾದ್ರೆ ಅನೇಕರು ಭಯಪಟ್ಟು ಬಿಡ್ತಾರೆ. ಅಯ್ಯೋ, ನಾವು ಈ ಒಂದು ಜೀವಿತದಲ್ಲಿ ಮುಳುಗಿ ಹೋಗ್ಬಿಡ್ತೀವೇನೋ, ಈ ಅಲೆಗಳು, ಭಯಂಕರವಾದಂಥ ಕಷ್ಟಗಳು, ನೋವುಗಳು, ಸಾಲದ ಬಾಧೆ, ಇಕ್ಕಟ್ಟು, ಉಪದ್ರವ, ಉಪಟಳ, ತೊಂದರೆ, ತಾಪತ್ರಯ, ಕಷ್ಟ, ಕಾರ್ಪಣ್ಯ ಇವೆಲ್ಲವೂ ಕೂಡ ನಮ್ಮನ್ನ ಮುಳುಗಿಸಿ ಬಿಡ್ತಾವೇನೋ ಅಂತೇಳಿ ದೇವರನ್ನು ಕೂಗುವಾಗ ದೇವರು ಹೇಳ್ತಾ ಇದ್ದಾರೆ ಏನಂತೇಳಿ, ನಿಮ್ಮ ನಂಬಿಕೆ ಎಲ್ಲಿ ಯಾಕೆ ಧೈರ್ಯಗೆಡುತ್ತೀರಿ? ನಾನು ನಿಮಗೆ ಹೇಳಿದ್ದೀನಿ ಈಗಾಗಲೇ, ಈ ಲೋಕದಲ್ಲಿ ಸಂಕಟ ಉಂಟು, ಆದರೂ ನೀವು ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ. ಜಯಿಸಿದಂಥ ದೇವರು ನಾನಿದ್ದೇನೆ. ನಾನು ಮರಣದ ಕೊಂಡಿಯನ್ನು ಮುರಿದಿದ್ದೇನೆ. ನಾನು ಈ ಲೋಕದ ಎಲ್ಲ ಪಾಪವನ್ನು ಜಯಿಸಿದ್ದೇನೆ, ಗೆದ್ದಿದ್ದೇನೆ. ನನಗೆ ಅಸಾಧ್ಯ ಲೋಕದಲ್ಲಿ ಯಾವುದಿಲ್ಲ. ನಾನು ಮರಣದ ಕೊಂಡಿಯನ್ನೇ ಮುರಿದು ಎದ್ದು ಬಂದಿರುವಾಗ, ನೀವು ನನ್ನ ಮಕ್ಕಳಾಗಿರುವಾಗ ನಿಮ್ಮನ್ನು ಕೂಡ ನಾನು ಜಯವೀರರನ್ನಾಗಿ, ಜಯಶಾಲಿಗಳನ್ನಾಗಿ ನಾನು ಮಾಡ್ತೇನೆ ಎಂಬುದಾಗಿ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ, ಶಿಷ್ಯರು ಭಯಪಡ್ತಾ ಇದ್ದಾರೆ. ಯೇಸು ಅವರ ಸಂಗಡ ಇದ್ದಾಗಲೂ ಕೂಡ, ದೋಣಿಯಲ್ಲಿ ಯೇಸು ಸ್ವಾಮಿ ಇರುವಾಗಲೂ ಕೂಡ, ಆ ಈಚೆ ದಡದಿಂದ ಆಚೆ ದಡಕ್ಕೆ ಅವರು ಹೋಗುವಾಗ, ಮಾರ್ಗ ಮಧ್ಯದಲ್ಲಿ, ದೋಣಿಯ ಮಧ್ಯದಲ್ಲಿ, ಸಮುದ್ರದಲ್ಲಿ ಅವರು ಇರುವಾಗ ಅಲೆಗಳು, ತೆರೆಗಳು ಭಯಂಕರವಾದಂಥ ಸುನಾಮಿಯೋಪಾದಿಯಲ್ಲಿ ಇರುವಂಥ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ, ಅವರು ಭಯಕಂಪಿತರಾದರು. ಹಲ್ಲೆಲೂಯಾ. ಯೇಸು ಅವರಿಗೆ ಬೋಧಿಸಿದ್ದಾನೆ, ಅವರು ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಇಲ್ಲ, ಅವರು ಪರಿಪೂರ್ಣವಾಗಿ ಹೃದಯ ಅಂತರಾಳದಿಂದ ನಂಬುತ್ತಾ ಇಲ್ಲ, ವಿಶ್ವಾಸವನ್ನ ಇಡ್ತಾ ಇಲ್ಲ, ಧೈರ್ಯಗೆಡ್ತಾ ಇದ್ದಾರೆ, ಕಳವಳ ಪಡ್ತಾ ಇದ್ದಾರೆ, ತಳಮಳಗೊಂಡಂಥ ಸ್ಥಿತಿಯಲ್ಲಿ ಇದ್ದಂಥವರಾಗಿ ಕಾಣಿಸ್ತಾ ಇದ್ದಾರೆ. ಆ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಅವರ ಕಡೆಗೆ ನೋಡಿ ಆತನ ಏನು ಮಾಡ್ತಾ ಇದ್ದಾನೆ ಅಂತಂದ್ರೆ, ಏನು ಮಾಡ್ತಾ ಇದ್ದಾನ್ರಿ? ಗಾಳಿಯನ್ನ ಗದರಿಸಿ ಸಮುದ್ರಕ್ಕೆ ಸುಮ್ಮನಿರು ಎಂಬುದಾಗಿ ಹೇಳಿದಾಗ ಆ ಸಮುದ್ರ, ಗಾಳಿ, ನೀರು ಎಲ್ಲವೂ ಕೂಡ ಏನಾಯ್ತಂತೆ? ಶಾಂತವಾಯ್ತು. ಯೇಸು ತನ್ನಲ್ಲಿರ್ತಕ್ಕಂಥ ಒಂದು ನಂಬಿಕೆಯ ಶಕ್ತಿಯ, ನಂಬಿಕೆಯನ್ನು ಶಕ್ತಿಯಲ್ಲಿ ಆತನ ಏನು ಮಾಡ್ತಾ ಇದ್ದಾನೆ? ತೋರ್ಪಡಿಸ್ತಾ ಇದ್ದಾನೆ. ಹಲ್ಲೆಲೂಯಾ. ನಮಗೂ ಕೂಡ ಹಾಗೆ ನೀವು ಇರ್ರಿ ಎಂಬುದಾಗಿ ಯೇಸು ಏನು ಮಾಡ್ತಾ ಇದ್ದಾರೆ? ತಿಳಿಸ್ತಾ ಇದ್ದಾರೆ ಪ್ರಿಯರೇ. ಅದಕ್ಕಾಗಿ ನಂಬಿಕೆ ಎನ್ನುವಂಥದ್ದು ಬಹಳ ದೊಡ್ಡದಾಗಿರ್ತಕ್ಕಂಥ ಕ್ರಿಸ್ತಿಯ ವಿಶ್ವಾಸಿಯ ಮಕ್ಕಳಲ್ಲಿ ಇರ್ತಕ್ಕಂಥ ಬಹು ಮುಖ್ಯವಾಗಿರ್ತಕ್ಕಂಥ ಲಕ್ಷಣ ಪ್ರಿಯರೇ. ನಾವು ದೇವರನ್ನು ಪರಿಪೂರ್ಣವಾಗಿ ನಂಬುವಾಗ ನಮ್ಮ ಎಲ್ಲ ಆಗು ಹೋಗುಗಳನ್ನು ದೇವರೇ ನೋಡಿಕೊಂಡು ಹೋಗ್ತಾನೆ ಎಂಬುದಾಗಿ ನಾವು ಪರಿಪೂರ್ಣವಾಗಿ ನಂಬಿಕೆ ಇಟ್ಟಾಗ, ದೇವರ ಮೇಲೆ ಆತುಕೊಂಡಿರುವಾಗ ನಮ್ಮ ಬಾಯಿಂದ ಯಾವುದು ಕೂಡ ನೆಗೆಟಿವ್ ಆಗಿರ್ತಕ್ಕಂಥ ವಿಷಯಗಳನ್ನು ನಾವು ಮಾತಾಡ್ಬಾರ್ದು. ಅಯ್ಯೋ ನಾನು ಸತ್ತೋಗ್ಬಿಡ್ತೀನಿ, ಅಯ್ಯೋ ನನ್ನ ಜೀವಿತ ಇಷ್ಟೇ ಇರುತ್ತೆ, ಅಯ್ಯೋ ನನ್ನನ್ನು ಕಾಪಾಡುವಂಥವ್ರು ಯಾರು ಇಲ್ಲ, ಸಾಲದಿಂದ ಬಿಡುಗಡೆ ಕೊಡುವಂಥವ್ರು ಯಾರೂ ಇಲ್ಲ ಅಂತೇಳಿ ಅಂಥ ಮಾತುಗಳನ್ನು ನಮ್ಮ ಬಾಯಿಂದ ನಾವು ಮಾತಾಡ್ಬಾರ್ದು. ಹಲ್ಲೆಲೂಯಾ. ಕಾರಣ ಏನು ಹೇಳ್ರಿ? ನನ್ನ ದೇವರು ಆತನು ಯೇಸು ಖಂಡಿತವಾಗಿ ನಮ್ಮ ಜೀವಿತದಲ್ಲಿ ಬಿಡುಗಡೆಯನ್ನು ಕೊಡ್ತಾನೆ. ಕೊರತೆಯನ್ನು ಆತನು ಸಮೃದ್ಧಿಯಾಗಿ ಮಾರ್ಪಡಿಸ್ತಾನೆ. ರೋಗಗಳನ್ನು ಆತನು ಆರೋಗ್ಯವಾಗಿ ಬದಲಾಯಿಸ್ತಾನೆ. ಮರಣಕರವಾದಂಥ ಸ್ಥಿತಿಯಿಂದ ಆತನು ಮೇಲಕ್ಕೆತ್ತಿ ಜೀವವನ್ನು ಆತನು ತುಂಬುತ್ತಾನೆ. ಆದರೆ ನಾವೇನು ಮಾಡಬೇಕಂತೆ? ನಂಬಿಕೆಯುಳ್ಳವರಾಗಿ ಇರಬೇಕು. ದೇವರು ವಾಕ್ಯ ಹೇಳ್ತಾರೆ, ಸತ್ಯವೇದ ಹೇಳ್ತಾರೆ, ಕಡೆಯವರೆಗೆ ತಾಳಿಕೊಳ್ಳುವವನು ರಕ್ಷಣೆಯನ್ನ ಹೊಂದುವನು ಎಂಬುದಾಗಿ. ನಾವು ಕೊನೆಯವರೆಗೂ ಕೂಡ, ನಮ್ಮ ಉಸಿರು ಇರೋವರೆಗೂ ಕೂಡ ದೇವರ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆಯನ್ನು, ವಿಶ್ವಾಸವನ್ನು, ತಾಳ್ಮೆಯನ್ನು, ಸಹನೆಯನ್ನು ಎಂದಿಗೂ ಕೂಡ ನಾವೇನು ಮಾಡಬಾರ್ದ್ರಿ? ಕಳೆದುಕೊಳ್ಳಬಾರ್ದು. ಲೋಕವನ್ನು ನೋಡುವಾಗ ಕೆಲವೊಂದು ಜಂಜಾಟ ಪರಿಸ್ಥಿತಿಗಳು ಬರುವಾಗ ಅನಿಸುತ್ತೆ ನಿಜ, ಆದರೆ ನಮ್ಮೊಳಗಡೆ ಇರ್ತಕ್ಕಂಥ ಆತ್ಮನು, ಪವಿತ್ರಾತ್ಮ ದೇವರು ನಮ್ಮನ್ನು ಎಚ್ಚರಪಡಿಸ್ತಾನೆ. ನೀನು ಕಾದಿರು, ಶಾಂತನಾಗಿರು, ಖಂಡಿತವಾಗಿ ನಿನ್ನ ಜೀವಿತದಲ್ಲಿ ಬರಬೇಕಾದಂಥ ಮೇಲು ಸ್ವಲ್ಪ ತಡವಾದರೂ ಚಿಂತಿಲ್ಲ, ಖಂಡಿತವಾಗಿ ದೇವರು ಪರೀಕ್ಷಿಸಿ ಅದನ್ನು ಏನು ಮಾಡ್ತಾನೆ? ಸಫಲಪಡಿಸ್ತಾನೆ, ನಿನಗೆ ಅನುಗ್ರಹಿಸ್ತಾನೆ, ನಿನಗೆ ಕರುಣಿಸ್ತಾನೆ ಎಂಬುದಾಗಿ. ಹಲ್ಲೆಲೂಯಾ.
ಅದಕ್ಕಾಗಿ ನಮ್ಮ ಜೀವನ ಯಾತ್ರೆಯಲ್ಲಿ ನಾವು ಧೃತಿಗೆಡುವಂಥದ್ದು ಬೇಡ, ಧೈರ್ಯ ಕಳೆದುಕೊಳ್ಳುವಂಥದ್ದು ಬೇಡ, ನಂಬಿಕೆಯಿಂದ ಮುಂದೆ ಹೋಗುವಂಥವ್ರು ಆಗೋಣ. ಯಾಕೆ ನಂಬಿಕೆ ಬಹಳ ಮುಖ್ಯ ಎಂಬುದಾಗಿ ನಾವು ನೋಡುವಾಗ, ಸ್ವಾಮಿಯ ಬಳಿಗೆ ಒಬ್ಬ ವ್ಯಕ್ತಿ ಬರ್ತಾ ಇದ್ದಾನೆ ಪ್ರಿಯರೇ, ಬಹಳ ದೂರದಿಂದ. ಮತ್ತಾಯನು ಬರೆದ ಸುವಾರ್ತೆ 8ನೇ ಅಧ್ಯಾಯದಲ್ಲಿ ಇರುತ್ತೆ. ಆತನು ಆ 100 ಜನ ಸೈನಿಕರ ಮೇಲೆ ಅಧಿಕಾರಿಯಾಗಿರ್ತಕ್ಕಂಥ ಒಬ್ಬ ಶತಾಧಿಪತಿ. ಹಲ್ಲೆಲೂಯಾ. ಒಳ್ಳೆಯ ರೀತಿಯಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ಆತನ ಆಳಿಗೆ ಗುಣವಿರಲಾರ್ದಂಥ ಒಂದು, ಸೌಖ್ಯವಿರಲಾರ್ದಂಥ ಒಂದು ಸ್ಥಿತಿ. ಸಾಯ್ತಾನೆ, ಆಯ್ತು, ನಾಳೆ ದಿವಸದ ಒಳಗಡೆ ಆತನು ಸಾಯುವಂಥ ರೋಗಕ್ಕೆ, ಕಾಯಿಲೆಗೆ ಆತನು ತುತ್ತಾಗಿದ್ದಾನೆ. ಗುಣವಾಗುವಂಥ ಯಾವ ಲಕ್ಷಣ ಕೂಡ ಆತನಲ್ಲಿ ಇಲ್ಲ. ಆ ಶತಾಧಿಪತಿಗೆ ಯಾವುದೋ ಒಂದು ರೀತಿಯಲ್ಲಿ ಯೇಸು ಸ್ವಾಮಿಯ ಕುರಿತಾದಂಥ ಸುದ್ದಿ ಏನಾಯಿತು, ಕೇಳಿಸಿಕೊಂಡ. ಹಲ್ಲೆಲೂಯಾ. ಕೇಳಿಸಿಕೊಂಡಿದ್ದಾದ ಮೇಲೆ ಆ ವ್ಯಕ್ತಿ ಅಲ್ಲಿ ನಿಲ್ಲಲಾರದೆ ಯೇಸುವನ್ನ ಹುಡುಕಿಕೊಂಡು ಹೋಗ್ತಾ ಇದ್ದಾನೆ. ಹಲ್ಲೆಲೂಯಾ. ಯೇಸು ಕ್ರಿಸ್ತನನ್ನು ಹುಡುಕಿಕೊಂಡು ಹೋಗ್ತಾ ಇದ್ದಾನೆ. ಹೋಗಿ ಯೇಸು ಸ್ವಾಮಿಯ ಸಮೀಪಕ್ಕೆ ಬಂದು ಆತನು ಹೇಳ್ತಾ ಇದ್ದಾನೆ, ಏನಂತೇಳಿ, ನನ್ನ ಆಳಿಗೆ ಗುಣ ಇಲ್ಲ. ಹಲ್ಲೆಲೂಯಾ. ಅಸೌಖ್ಯವಾಗಿದೆ, ಅನಾರೋಗ್ಯದಲ್ಲಿದ್ದಾನೆ, ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಏನಾಗುತ್ತೆ, ಗುಣ ಆಗುತ್ತೆ. ಹಲ್ಲೆಲೂಯಾ. ಶತಾಧಿಪತಿಯಲ್ಲಿರ್ತಕ್ಕಂಥ ನಂಬಿಕೆ ಏನಂತಂದ್ರೆ, ಯೇಸುವಿನ ಬಾಯಿಂದ ಬರುವಂಥ ಒಂದೇ ಒಂದು ಮಾತು. ಹಲ್ಲೆಲೂಯಾ. ಯೇಸು ಸ್ವಾಮಿಯ ಬಾಯಿಂದ ಬರುವಂಥ ಒಂದೇ ಒಂದು ಮಾತು ಸಾಕಯ್ಯ, ನೀನು ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನ್ನಲ್ಲಿ ಇಲ್ಲ, ಆದ್ರೆ ನಿನ್ನ ಮಾತು ಹೇಳ್ಬಿಡು, ಒಂದು ಮಾತು ಹೇಳ್ಬಿಡು ಸಾಕು, ನನ್ನ ಆಳಿಗೆ ಖಂಡಿತವಾಗಿ ಏನಾಗುತ್ತೆ, ಗುಣ ಆಗುತ್ತೆ, ಸೌಖ್ಯ ಆಗುತ್ತೆ, ಸ್ವಸ್ಥತೆ ಆಗುತ್ತೆ. ನನ್ನ ಆಳು ಆ ಒಂದು ಮರಣಕರವಾದಂಥ ಕಾಯಿಲೆಯಿಂದ ಆತನು ಎಬ್ಬಿಸಲ್ಪಡ್ತಾನೆ ಎಂಬುದಾಗಿ ಆ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಪ್ರೇಯರ್, ಏನಂತ ಹೇಳಂತಂದ್ರೆ, ಯೇಸು ಸ್ವಾಮಿ ಅಂತಹ ನಂಬಿಕೆಯನ್ನು ನೋಡಿ, ಅಯ್ಯೋ ಇಂತಹ ನಂಬಿಕೆಯನ್ನು ಯಾವತ್ತೂ ಕೂಡ ನಾನು ಇಸ್ರಾಯೇಲರಲ್ಲಿ ಕಾಣಲಿಲ್ಲ, ನೋಡಲಿಲ್ಲ ಎಂಬುದಾಗಿ. ಹಲ್ಲೆಲೂಯಾ. ಪ್ರೇಸ್. ಹಿಂದೆ ಬರುವಂಥವ್ರಿಗೆಲ್ಲರಿಗೂ ಕೂಡ ಸ್ವಾಮಿ ಆ ಒಂದು ನಂಬಿಕೆ ಕುರಿತಾಗಿ ಏನು ಮಾಡ್ತಾ ಇದ್ದಾರಂತೆ ತಿಳಿಸ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಇವತ್ತು ನಮ್ಮ ನಂಬಿಕೆ ಏನಾಗಿದೆ? ದೇವರ ವಾಗ್ದಾನಗಳು ಬಹಳ ಹೇರಳವಾಗಿದ್ದಾವೆ, ಅವು ನಮಗೆ ಆರೋಗ್ಯವನ್ನು ಕೊಡುವಂಥವುಗಳಾಗಿದೆ. ನಾವು ದೇವರ ಒಂದು ಎಚ್ಚರಿಕೆಯ ವಿಷಯದಲ್ಲಿ ನಾವು ಜೀವಿಸುವಾಗ, ಆತನ ಮಾತುಗಳಿಗೆ ವಿಧೇಯತೆಯಿಂದ ನಾವು ಜೀವಿಸುವಾಗ, ದೇವರ ಮೇಲೆ ಪರಿಪೂರ್ಣವಾಗಿ ನಂಬಿಕೆ ಇಟ್ಟು ನಾವು ಜೀವಿಸುವಾಗ ವಾಗ್ದಾನಗಳು ನೆರವೇರಿಸಲ್ಪಡ್ತವೆ ಎಂಬುದಾಗಿ ನಾವು ಖಂಡಿತವಾಗಿ ನಂಬುವಾಗ ಆ ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ಕಾರ್ಯವನ್ನು ಜರುಗಿಸ್ತಾ ಪ್ರಿಯರೇ. ದೇವರು ಹೇಳಿದ್ದಾರೆ, ನೀನು ನಂಬಿದರೆ ನಿನಗೆ ಎಲ್ಲ ಕೂಡ ಆಗುತ್ತೆ ಎಂಬುದಾಗಿ. ಯೇಸುವಿನ ಬಾಯಿಂದ ಬಂದಿರತಕ್ಕಂಥ ಮಾತು, ಆ ಆಳು ಆ ಯೇಸು ಸ್ವಾಮಿಯಿಂದ ಯಾವಾಗ ಆ ಮಾತು ಬರುತ್ತೋ ಎಂಬುದಾಗ ಶತಾಧಿಪತಿ ಕಾದಾಗ, ಸ್ವಾಮಿ ಹೋಗು, ನಿನ್ನ ಆಳಿಗೆ ಗುಣವಾಗುವುದು ಎಂಬುದಾಗಿ ಹೇಳಿದಾಗ ಅದ್ಭುತವಾದಂಥ ರೀತಿಯಲ್ಲಿ ನಾವು ನೋಡ್ತಾ ಇದ್ದೇವೆ. ದೇವ್ರ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಸ್ವಾಮಿಯ ಬಾಯಿಂದ ಬಂದಿರತಕ್ಕಂಥ ಮಾತು ಅದ್ಭುತವನ್ನ ಜರುಗಿಸ್ತು ಪ್ರಿಯರೇ. ಸ್ವಾಮಿಯ ಬಾಯಿಂದ ಬಂದಿರತಕ್ಕಂಥ ಮಾತು ಅಲ್ಲಿ ನಾವು ನೋಡ್ತಾ ಇದ್ದೇವೆ, ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ. ಏನಾಯ್ತಂತೆ? ಆ ಆಳುವಿಗೆ ಪುನಃ ಜೀವ, ಪುನಃ ಸೌಖ್ಯ, ಪುನಃ ಸ್ವಸ್ಥತೆ ಎನ್ನುವಂಥದ್ದು ಏನಾಯ್ತಂತೆ? ತುಂಬಿಸಲ್ಪಡುತ್ತೆ ಪ್ರಿಯರೇ. ಅದಕ್ಕಾಗಿ ಇವತ್ತಿನ ದಿವಸ ಧೃತಿಗೆಡಬಾರ್ದು, ಧೈರ್ಯಗೆಡಬಾರ್ದು. ಆ ಶತಾಧಿಪತಿ ಯೇಸುವನ್ನು ನಂಬಿದ. ಯೇಸು ಸ್ವಾಮಿ ಆ ಶತಾಧಿಪತಿಯ ಆಳಿನಲ್ಲಿ ಅದ್ಭುತವನ್ನ ಮಾಡಿದ, ಮರಣಕರವಾದಂಥ ಕಾಯಿಲೆಯನ್ನ ತೆಗೆದು ಹಾಕಿದ. ಇವತ್ತು ನಾವು ನಂಬುತ್ತಾ ಇಲ್ಲ, ವಿಶ್ವಾಸ ಇಡ್ತಾ ಇಲ್ಲ. ದೇವರ ಬಳಿಗೆ ಬರ್ತೀವಿ, ವಿಶ್ವಾಸವಿಲ್ಲದ ಹಾಗೆ ಬರ್ತಾ ಇದೆ, ನಂಬಿಕೆ ಇಲ್ಲದ ಹಾಗೆ ಬರ್ತಾ ಇದ್ದೀವಿ. ಅದಕ್ಕಾಗಿ ಅನೇಕರಲ್ಲಿ ಏನು ಮಾಡ್ತಾ ಇಲ್ಲ, ಇವತ್ತಿನ ದಿವಸ ಕಾರ್ಯಗಳಾಗ್ತಾ ಇಲ್ಲ. ಇವತ್ತಿನ ದಿವಸ ಶಕ್ತಿಯುಳ್ಳಂಥ ನಂಬಿಕೆ ಕಡೆಗೆ ನಾವು ಬರಬೇಕಾಗಿದೆ. ನಮ್ಮ ನಂಬಿಕೆಯಲ್ಲಿ ಶಕ್ತಿ ಇರಬೇಕಾಗಿದೆ. Hallelujah, praise. ಅದರ ಸಲುವಾಗಿ ನೋಡ್ರಿ, ನಂಬಿಕೆ ವಿಷಯವಾಗಿ ನಾವು ನೋಡುವಾಗ ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ, ನಂಬಿಕೆಯು ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸದಿಂದ ಇರುವುದು, ಕಣ್ಣಿಗೆ ಕಾಣದಿರುವ ಸಂಗತಿಗಳನ್ನು ನಿಜವೆಂದು ತಿಳುಕೊಳ್ಳುವುದು ಆಗಿದೆ. ಹಲ್ಲೆಲೂಯಾ. ಹೊಲದಲ್ಲಿ ಇವತ್ತಿನ ದಿವಸ ನಾವು ಬೀಜ ಬಿತ್ತುತ್ತಾ ಇದ್ದೀವಿ, ಸಸಿಗಳನ್ನು ನಾಟ್ತಾ ಇದ್ದೀವಿ ಅಂತಂದರೆ ನಾವು ನಂಬಬೇಕು. ಏನಂತೇಳಿ, ದೇವರು ನನಗೆ ಈ ಹೊಲದಲ್ಲಿ ಒಳ್ಳೆಯ ಫಲವನ್ನು ಕಾಣ್ತಾನೆ, ದೇವರು ನನ್ನ ಕೈ ಬಿಡೋದಿಲ್ಲ, ಈ ವರ್ಷ ಒಳ್ಳೆಯ ರೀತಿಯಲ್ಲಿ ನನ್ನನ್ನು ಆಶೀರ್ವದಿಸ್ತಾನೆ ಅಂತೇಳಿ ನಾವು ಪರಿಪೂರ್ಣವಾಗಿ ನಂಬಿಕೆಯಿಂದ ಇರಬೇಕಂದ್ರೆ ಏನ್ರಿ, ನಾವು ಊಹಿಸಿಕೊಂಡು ನಿರೀಕ್ಷೆ ಉಳ್ಳವರಾಗಿ ಭರವಸೆಯಿಂದ ನಾವೇನು ಮಾಡ್ಬೇಕ್ರಿ? ಕಾದುಕೊಂಡಿರ್ಬೇಕು. ದೇವ್ರ ಮೇಲೆ ಭಾರ ಹಾಕಬೇಕು, ದೇವರು ನಡೆಸ್ತಾನೆ ಅಂತೇಳಿ ಮುಂದೆ ಹೋಗುವಂಥವ್ರು ಆಗಬೇಕು. ಹಲ್ಲೆಲೂಯಾ. ಇವತ್ತಿನ ದಿವಸ ಕಾಯಿಲೆ ಬಂದಿದೆ. ಆ ಕಾಯಿಲೆ ವಿಷಯವಾಗಿ ನಾವು ನೋಡುವಾಗ ದೇವ್ರ ವಾಕ್ಯ ಹೇಳ್ತಾ ಇದೆ, ಯೆಹೋವ ರಾಫ ಸ್ವಸ್ಥಪಡಿಸುವಂತ ಆತನು ನಾನೇ. ಹಲ್ಲೆಲೂಯಾ. ನಿಮ್ಮನ್ನು ಗುಣಪಡಿಸುವಂಥ ದೇವರು ನಾನೇ ಎಂಬುದಾಗಿ ಆ ಒಂದು ವಾಕ್ಯ ಹಿಡಿದುಕೊಳ್ಬೇಕು. ಖಂಡಿತವಾಗಿ ನನ್ನ ದೇವರು ನನಗೆ ಸೌಖ್ಯವನ್ನು ಕೊಡ್ತಾನೆ. ಸೃಷ್ಟಿ ಮಾಡಿದಂಥ ಸೃಷ್ಟಿಕರ್ತನ ಆತನು, ಅವಯವಗಳಲ್ಲಿರ್ತಕ್ಕಂಥ ಕಾಯಿಲೆಗಳನ್ನು ತೆಗೆದುಹಾಕುವಂಥ ದೇವರು ಕೂಡ ಆತನೇ. ನನ್ನನ್ನು ಆತನೇನು ಮಾಡ್ತಾನೆ? ಎಬ್ಬಿಸ್ತಾನೆ. ಮರಣಕರ ವ್ಯಾಧಿಯಿಂದ ನನ್ನನ್ನು ಏನು ಮಾಡ್ತಾನೆ? ಎಬ್ಬಿಸ್ತಾನೆ. ಸ್ವಸ್ಥತೆಯನ್ನು ನನಗೆ ದಯಪಾಲಿಸ್ತಾನೆ. ಅದ್ಭುತವನ್ನು ನನ್ನ ಜೀವಿತದಲ್ಲಿ ಜರುಗಿಸ್ತಾನೆ. ನನಗೆ ಬಿಡುಗಡೆಯನ್ನು ಕೊಡ್ತಾನೆ. ನಾನು ಹೀಗೆ ಇರುವಂಥದ್ದು ದೇವರ ಚಿತ್ತವಲ್ಲ. ಯಾಕಂದರೆ ದೇವರು ನನ್ನನ್ನು ಏನು ಮಾಡ್ತಾನೆ? ಆರೋಗ್ಯದಿಂದ ತುಂಬಿಸ್ತಾನೆ. ಯಾಕಂದ್ರೆ ನನ್ನ ದೇವರು ಆರೋಗ್ಯವಂತನಾದಂಥ ದೇವರು. ನನಗಾಗಿ ಗಾಯಗಳನ್ನು ಹೊಂದಿದ, ನನಗಾಗಿ ಆತನು ಜಜ್ಜಲ್ಪಟ್ಟ ಜಡೆಯಲ್ಪಟ್ಟ ಬಾಸುಂಡೆಯನ್ನು ಅನುಭವಿಸಿದ. ಯಾಕಂದರೆ ನಾನು ಆರೋಗ್ಯವಂತನಾಗಿ ಇರಬೇಕಂತೇಳಿ ಅಂತಹ ನಂಬಿಕೆಯಲ್ಲಿ ನಾವು ಬರಬೇಕಾಗಿದೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಶತಾಧಿಪತಿಯ ಒಂದು ನಂಬಿಕೆ ದೊಡ್ಡದು ಎಂಬುದಾಗಿ ಯೇಸಪ್ಪ ಹೇಳ್ತಾ ಇದ್ದಾರೆ. ಕಾರಣ ಏನಂತಂದರೆ, ಆತನ ಹುದ್ದೆಯ ನಿಮಿತ್ತವಾಗಿ ಆತನು ದೊಡ್ಡವನಲ್ಲ, ಆತನಿರ್ತಕ್ಕಂಥ ಮನೆಯ ನಿಮಿತ್ತವಾಗಿ ಆತನು ದೊಡ್ಡವನಲ್ಲ. ದೊಡ್ಡ ಅರಮನೆ ಅಂತ ಮನೆ ಇರ್ಬೋದು, ಆತನ ಹುದ್ದೆ ಲಕ್ಷ ಲಕ್ಷ ಸಂಪಾದಿಸುವಂಥ ವ್ಯಕ್ತಿ ಆತನಾಗಿರ್ಬೋದು, ಆತನ ಕುಲದ ನಿಮಿತ್ತವಾಗಿ ಆತನು ದೊಡ್ಡವನಲ್ಲ. ಕೇವಲ ಯೇಸುವನ್ನು ನಂಬಿದ ವಿಷಯಕ್ಕಾಗಿ, ಆತನು ಪರಿಪೂರ್ಣವಾದಂಥ ನಂಬಿಕೆ ಉಳ್ಳಂಥ ವ್ಯಕ್ತಿಯಾದಂಥ ವಿಷಯಕ್ಕಾಗಿ ಇಂತಹ ನಂಬಿಕೆಯನ್ನು ನಾನು ಎಲ್ಲಿ ಕೂಡ ಕಾಣಲಿಲ್ಲ. ಹಲ್ಲೆಲೂಯಾ. ಇವತ್ತು ನಾವು ಯಾವ ರೀತಿಯಾಗಿ ನಿಮ್ಮ ನಂಬಿಕೆ ಏನಾಗಿದೆ? ನಿಮ್ಮ ವಿಶ್ವಾಸ ಏನಾಗಿದೆ? ಶಕ್ತಿಯುಳ್ಳಂಥ ನಂಬಿಕೆಯಾಗಿ ಇದೆಯಾ? ಯೇಸು ಸ್ವಾಮಿಗೆ ಆ ವ್ಯಕ್ತಿ ಹೇಳಿದ, ಸ್ವಾಮಿ ನೀನು ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನ್ನಲ್ಲಿಲ್ಲ, ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗುವುದು. ಆ ಸಮಯವನ್ನು ನೋಡಿಕೊಂಡ ಹೋಗ್ತಾ ಇರಬೇಕಾದ್ರೆ ಆತನಿಗೆ ಸುದ್ದಿ ಗೊತ್ತಾಯಿತು, ಯಾವಾಗ ಗುಣ ಆಯಿತು ಅಂತೇಳಿ. ಯಾವಾಗ ಯೇಸುವಿನ ಬಾಯಿಂದ ಮಾತು ಬಂದಿತ್ತು, ಅದೇ ಸಮಯಕ್ಕೆ ಆ ಆಳು ಏನಾದ್ನಂತ್ರಿ, ರೋಗದಿಂದ ಬಿಡುಗಡೆಯನ್ನು ಹೊಂದಿಕೊಂಡು ಸ್ವಸ್ಥತೆಯನ್ನು ಹೊಂದಿದವನಾಗಿ ಎದ್ದು ಕೂತುಕೊಂಡ. ಆತನು ಆರಾಮಾದ, ಹುಷಾರಾದ, ಆರೋಗ್ಯವನ್ನು ಆತ ಪಡೆದುಕೊಂಡ ಪ್ರೇಯರ್. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ ಪ್ರೇಯರ್, ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ನಮ್ಮ ನಂಬಿಕೆ ಯಾವಾಗಲೂ ಕೂಡ ದೃಢವಾಗಿರಬೇಕು, ಧೃತಿ ಕೆಡಬಾರ್ದು, ಧೈರ್ಯ ಕೆಡಬಾರ್ದು. ದೇವರು ಕೈ ಹಿಡಿದಿದ್ದಾನೆ, ಆತ ನಮ್ಮನ್ನು ನಡೆಸ್ತಾನೆಂಬುದಾಗಿ. ಅದು ಮುಳ್ಳಿನ ಹಾಸಿಗೆ ಆಗಿರಲಿ, ಎಂತಹ ಸಮಸ್ಯೆಗಳಿರಲಿ, ಅದರಿಂದ ದೇವರು ನಮ್ಮನ್ನು ಪಾರು ಮಾಡ್ತಾನೆ. ಹಲ್ಲೆಲೂಯಾ. ಪ್ರೈಸ್. ನಾವು ನೋಡ್ತಾ ಇದ್ದೇವೆ, ಶದ್ರಕ್, ಮೇಷಕ್, ಅಬೇದ್ನೆಗೋರು ಅವರು ಬೆಂಕಿಯ ಬಲವನ್ನು ಆರಿಸುವಂಥ ನಂಬಿಕೆ ಉಳ್ಳವರಾಗಿ ಇದ್ರು ಪ್ರೇಯರ್. ಹಲ್ಲೆಲೂಯಾ. ಅವ್ರು ಹೇಳ್ತಾ ಇದ್ರೆ, ದೇವರ ಚಿತ್ತವಿದ್ರೂ ಸರಿಯೇ, ಇಲ್ಲದಿದ್ದರೂ ಸರಿಯೇ, ನಾವು ಮಾತ್ರ ದೇವರಿಗೆ ಕೊಡುವಂಥ ಮಾನ್ಯತೆ ಬೇರೆ ಯಾವುದಕ್ಕೂ ಕೂಡ ನಾವು ಕೊಡೋದಿಲ್ಲ. ಹಲ್ಲೆಲೂಯಾ. ರಾಜನೇ, ಅರಸೇ, ದೇವರ ಚಿತ್ತವಿದ್ದರೂ ಸರಿ, ಚಿತ್ತವಿಲ್ಲದಿದ್ದರೂ ಸರಿ, ನಾವು ಮಾತ್ರ ನೀನು ಉಂಟು ಮಾಡಿದಂಥ ವಿಗ್ರಹಕ್ಕೆ ಏನು ಮಾಡಲ್ಲ, ನಾವು ನಮಸ್ಕರಿಸುವುದಿಲ್ಲ. ಎಷ್ಟು ದೊಡ್ಡ ನಂಬಿಕೆ ನೋಡ್ರಿ, ದೇವರ ಮೇಲೆ ಎಷ್ಟು ಆತುಕೊಂಡು ಜೀವಿಸ್ತಾ ಇದ್ದಾರೆ. ಅವರ ನಂಬಿಕೆಯನ್ನು ನೋಡಿದ ದೇವರು ಬೆಂಕಿಯಲ್ಲಿ ಅವರನ್ನ ಹಾಕಿದ್ರು ಕೂಡ, 7ರಷ್ಟು ಅಗ್ನಿ ಉರಿಯುವ ಹಾಗೆ ಮಾಡಿದರೂ ಕೂಡ ಬೆಂಕಿಯು ಅವರ ಮೇಲೆ ಬಲವನ್ನು ತೋರಿಸದ ಹಾಗೆ ದೇವರು ಏನು ಮಾಡಿದ್ರಂತೆ, ಕಾರ್ಯ ಜರುಗಿಸಿದ್ರು ಪ್ರೇಯರ್. ಹಲ್ಲೆಲೂಯಾ. ದೇವ್ರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ ಪ್ರೇಯರ್, ಈ ಒಂದು ಸಾಯಂಕಾಲದ ವೇಳೆಯಲ್ಲಿ ಏನಂತ ಹೇಳಂತಂದರೆ, ನಾವು ಸಂಪೂರ್ಣವಾಗಿ ದೇವರಿಗೆ ಮಾನ್ಯತೆಯನ್ನು ಕೊಡುವಂಥವ್ರಾಗೋಣ, ದೇವರನ್ನ ಪರಿಪೂರ್ಣವಾಗಿ ನಾವು ನಂಬುವಂಥವ್ರಾಗೋಣ. ಅಲ್ಪ ನಂಬಿಕೆ ಬೇಡ, ಅವಿಶ್ವಾಸ ಬೇಡ, ಸಂಪೂರ್ಣ ವಿಶ್ವಾಸವುಳ್ಳವರಾಗಿ ನಾವು ಇರೋಣ. ನಮ್ಮ ನಂಬಿಕೆ ಪೂರ್ಣವಾಗಿ ಆತನ ಮೇಲೆ ನಾವು ಭರವಸೆಯಿಂದ ಇಡುವಂಥವರಾಗಿ ನಾವು ಜೀವಿಸುವಂಥವರು ಆಗೋಣ. ಅದಕ್ಕಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಅವರ ನಂಬಿಕೆ ಏನು ಮಾಡ್ತಂತ್ರಿ, ಅಗ್ನಿಯನ್ನು ಆರಿಸುವಂಥ ನಂಬಿಕೆಯಾಗಿ ಬದಲಾವಣೆ ಆಯಿತು. ಹಲ್ಲೆಲೂಯಾ. ಅವರ ನಂಬಿಕೆ, ಆ ಬೆಂಕಿ ಎನ್ನುವಂಥದ್ದು ತನ್ನ ಬಲ ಏನಾಗಿತ್ತು, ಬೆಂಕಿಯ ಬಲ ಏನ್ರಿ, ಸುಡುವಂಥ ಬಲ. ಆ ಬೆಂಕಿ ಒಳಗಡೆ ಮೂವರನ್ನ ಹಾಕಿದ್ರೆ ಆ ಮೂವರು ಏನಾದ್ರಂತ್ರಿ, ಸುಟ್ಟು ಹೋಗಲಿಲ್ಲ, ಬೂದಿ ಆಗಲಿಲ್ಲ. ಯಾರು ಅವರನ್ನು ಹಾಕೋದಕ್ಕೆ ಹೋಗಿದ್ರು ಅವ್ರೇನಾದ್ರಂತೆ ಸುಟ್ಟು ಹೋದರು. ಹಲ್ಲೆಲೂಯಾ. ಮೂರನೇ ಅಧ್ಯಾಯದಲ್ಲಿ ದಾನಿಯೇಲನ ಪ್ರವಾದನೆ ಗ್ರಂಥದಲ್ಲಿ ನಾವು ನೋಡ್ತಾ ಇದ್ದೇವೆ. ಅದಕ್ಕಾಗಿ ನಾವು ಶಕ್ತಿಯುಳ್ಳಂಥ ನಂಬಿಕೆ ಉಳ್ಳವರಾಗಿ ಜೀವಿಸುವಂಥವರಾಗೋಣ. ನಮ್ಮ ನಂಬಿಕೆ ಸ್ಥಿರವಾದಂಥ ನಂಬಿಕೆ ಉಳ್ಳವರಾಗಿ ಜೀವಿಸುವಂಥವರಾಗೋಣ. ನಮ್ಮ ಸಂಗಡ ದೇವರಿದ್ದಾನೆ, ಆತನ ವಾಕ್ಯ ಹೇಳ್ತಾ ಇದೆ, ನಾನು ನಿತ್ಯ ನಿರಂತರ ನಿಮ್ಮ ಸಂಗಡ ಇರುವೆನು, ಯುಗದ ಸಮಾಪ್ತಿಯವರೆಗೆ ನಾನು ನಿಮ್ಮ ಸಂಗಡ ಇರ್ತೀನಿ, ನಾನು ನಿಮ್ಮನ್ನು ಕೈ ಬಿಡೋದಿಲ್ಲ, ನಾನು ನಿಮ್ಮನ್ನು ಮರೆಯುವುದಿಲ್ಲ, ತೊರೆಯುವುದಿಲ್ಲ. ಒಂದು ವೇಳೆ ಹೆತ್ತ ತಾಯಿ ತನ್ನ ಮಗುವನ್ನು ಮರೆತರೂ ಮರೆಯಬಹುದು, ನಾನಾದರೂ ನಿನ್ನನ್ನು ಮರೆಯಲಾರೆ, ನನ್ನ ಅಂಗೈಯಲ್ಲಿ ನಿನ್ನನ್ನು ಏನು ಮಾಡಿದೆ, ನಾನು ಚಿತ್ರಿಸಿಕೊಂಡಿದ್ದೇನೆ. ಅಷ್ಟು ಒಳ್ಳೆ ದೇವರು. ಹಲ್ಲೆಲೂಯಾ.
ಪ್ರೇಸ್. ಅದಕ್ಕಾಗಿ ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಇವತ್ತು ನಿಮ್ಮ ನಂಬಿಕೆ ವಿಷಯವಾಗಿ ನೀವು ಧೃತಿಗೆಡಬೇಡ್ರಿ, ಶಕ್ತಿಯುಳ್ಳಂಥ ನಂಬಿಕೆ ಕಡೆಗೆ ನೀವು ಬರ್ರಿ. ದಾನಿಯೇಲನ ನಂಬಿಕೆ ಏನಾಗಿತ್ರಿ? ಸಿಂಹಗಳ ಬಾಯಿಯನ್ನು ಕಟ್ಟುವಂಥ ನಂಬಿಕೆ. 11ನೇ ಅಧ್ಯಾಯದಲ್ಲಿ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡುವಾಗ ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ. ಮಕ್ಕಳು ಗಲಾಟೆ ಮಾಡಬಾರ್ದು. ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ. 11ನೇ ಅಧ್ಯಾಯ, ಒಂದು ನಿಮಿಷ. ಹಲ್ಲೆಲೂಯಾ. ಓಕೆ, 11ನೇ ಅಧ್ಯಾಯ 33ನೇ ವಚನ. ನಂಬಿಕೆಯ ಮೂಲಕ, ಮಾತಾಡಬಾರ್ದಮ್ಮ. ಬೆಂಕಿಯ ಬಲವ, ಸಿಂಹಗಳ ಬಾಯಿ ಕಟ್ಟಿದರು, ಬೆಂಕಿಯ ಬಲವನ್ನು ಆರಿಸಿದರು, ಕತ್ತಿಯ ಬಾಯಿಗೆ ತಪ್ಪಿಸಿಕೊಂಡರು, ನಿರ್ಬಲರಾಗಿದ್ದು ಬಲಿಷ್ಠರಾದರು, ಯುದ್ಧದಲ್ಲಿ ಪರಾಕ್ರಮಶಾಲಿಗಳಾದರು, ಪರರ ದಂಡುಗಳನ್ನು ಓಡಿಸಿಬಿಟ್ಟರು ಎಂಬುದಾಗಿ. ಹಲ್ಲೆಲೂಯಾ. ಇಷ್ಟೆಲ್ಲ ಕಾರ್ಯ ಅವ್ರು ಯಾವುದರಿಂದ ಮಾಡಿದ್ರಿ? ದೇವರನ್ನು ನಂಬುವುದರ ಮೂಲಕವಾಗಿ. ಹಲ್ಲೆಲೂಯಾ. Praise the Lord. ದೇವರ ಮೇಲೆ ವಿಶ್ವಾಸ ಇಡುವುದರ ಮೂಲಕವಾಗಿ, ದೇವರನ್ನ ಪರಿಪೂರ್ಣವಾಗಿ ಆತುಕೊಂಡು ಭಕ್ತಿಯ ಜೀವಿತವನ್ನು ಜರುಗಿಸುವಂಥ ಸಮಯದಲ್ಲಿ ಸಿಂಹಗಳ ಗವಿಯಲ್ಲಿ ಅವರನ್ನು ಹಾಕಿದರು. ಹಲ್ಲೆಲೂಯಾ. ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಒಂದು ಸಿಂಹವು ಕೂಡ ಆ ವ್ಯಕ್ತಿಯನ್ನು ಏನು ಮಾಡಲಿಲ್ಲಂತೆ? ಮುಟ್ಟಲಿಲ್ಲ ಪ್ರಿಯರೇ. ಹಲ್ಲೆಲೂಯಾ. ಸಿಂಹಗಳ ಒಂದು ಕ್ರೂರತೆ ಏನ್ರಿ? ಅದರ ಲಕ್ಷಣ ಏನ್ರಿ? ಮನುಷ್ಯರನ್ನ ತಿನ್ನುವಂಥ ಸ್ವಭಾವ. ದಾನಿಯೇಲನನ್ನು ಏನು ಮಾಡಲಿಲ್ಲಂತೆ? ಸಿಂಹ ಮುಟ್ಟಲಿಲ್ಲ, ಏನು ಕೂಡ ಮಾಡಲಿಲ್ಲ. ಕಾರಣ ಒಂದು, ದೇವರ ಮೇಲೆ ಆತನಿಟ್ಟಿರ್ತಕ್ಕಂಥ ನಂಬಿಕೆ, ಆ ನಂಬಿಕೆ ಶಕ್ತಿಯುಳ್ಳ ನಂಬಿಕೆಯಾಗಿತ್ತು. ಆ ನಂಬಿಕೆಯ ಮೂಲಕವಾಗಿ ಸಿಂಹದ ಬಾಯನ್ನು ಕಟ್ಟಿದರು, ನಂಬಿಕೆಯ ಮೂಲಕವಾಗಿ ಬೆಂಕಿಯ ಬಲವನ್ನು ಆರಿಸಿದರು, ನಂಬಿಕೆಯ ಮೂಲಕವಾಗಿ ಕತ್ತಿಯ ಬಾಯಿಗೆ ತಪ್ಪಿಸಿಕೊಂಡ್ರು. Hallelujah. Praise the Lord. Shadrach, Meshach, Abednego, ದಾನಿಯೇಲರನ್ನ ನಾವು ನೋಡ್ತಾ ಇದ್ದ ಅಲ್ಲಿರ್ತಕ್ಕಂಥ ಎಲ್ಲ ಪಂಡಿತರನ್ನ ಸಾಯಿಸ್ಬೇಕಂತೇಳಿ ನೆಬೂಕದ್ನೆಚ್ಚರನ ಅನ್ಕೊಂಡಿದ್ದ. ಆದರೆ ದೇವರ ಮೇಲೆ ನಂಬಿಕೆ ಇಟ್ಟಂಥ ದಾನಿಯೇಲನಿಗೆ ಆ ಕನಸಿನ ಅರ್ಥ, ದರ್ಶನ ಎಲ್ಲವೂ ಕೂಡ ದೇವರು ಏನು ಮಾಡಿದ? ಒದಗಿಸಿಕೊಟ್ಟ ಪ್ರಿಯರೇ. ಅದಕ್ಕಾಗಿ ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೇವೆ, ಇವತ್ತು ನಾವು ನಂಬುವಂಥವ್ರಾಗೋಣ. ಧೃತಿಗೆಡುವಂಥದ್ದು ಬೇಡ, ಧೈರ್ಯ ಕಳೆದುಕೊಳ್ಳುವಂಥದ್ದು ಬೇಡ. ಜೀವನ ಇನ್ನೂ ಎಲ್ಲಿಯವರೆಗಿದೆ ಅಲ್ಲಿಯವರೆಗೆ ನಾವೇನು ಮಾಡೋಣ? ದೇವರ ಮೇಲೆ ಆತುಕೊಂಡು ಮುಂದೆ ಹೋಗುವಂಥವರು ಆಗೋಣ. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಯಾಕೆ ಧೈರ್ಯಗೆಡುತ್ತೀರಿ, ಯಾಕೆ ಧೃತಿಗೆಡುತ್ತೀರಿ, ನಿಮ್ಮ ನಂಬಿಕೆ ಎಲ್ಲಿ? ಏಸಪ್ಪ ಆತನು ನಂಬಿಕೆಯಿಂದ ಈ ಲೋಕದಲ್ಲಿ ಇದ್ದು ಜೀವಿಸಿ ಸಾಧಿಸಿ ಆತನು ತೋರಿಸಿದ. ತನ್ನ ಮಕ್ಕಳಾದಂಥ ನಾವು ಕೂಡ ಆ ರೀತಿಯಾಗಿ ಜೀವಿಸಬೇಕಂತೇಳಿ ಆತನು ಇಷ್ಟಪಟ್ಟಿದ್ದಾನೆ ಪ್ರಿಯರೇ. ಆತನ ಮೇಲೆ ನಂಬಿಕೆ ಇಟ್ಟರೆ ಸಾಕು, ಆತನ ಮೇಲೆ ಪೂರ್ಣ ವಿಶ್ವಾಸ ಇಟ್ಟರೆ ಸಾಕು, ನನ್ನ ದೇವರು ನನ್ನ ಜೊತೆಗಿದ್ದಾನೆ, ಆತನು ಎಲ್ಲ ವಿಧದಲ್ಲಿ ನನ್ನನ್ನು ನೋಡಿಕೊಳ್ತಾನಂತೇಳಿ ಪರಿಪೂರ್ಣವಾಗಿ ನಾವು ಮುಂದೆ ಹೋಗುವಾಗ ಆತನನ್ನು ನೋಡಿ ಖಂಡಿತವಾಗಿ ನಮಗಾಗಿ ಒಂದು ಆಶೀರ್ವಾದ ಎನ್ನುವಂಥದ್ದು ಖಂಡಿತವಾಗಿ ಇದ್ದೇ ಇದೆ ಪ್ರಿಯರೇ. ಅವರು ದಡವನ್ನು ಸೇರಿಸಿದರು, ಅಲೆಗಳು ಅವರನ್ನು ಮುಳುಗಿಸಲಿಲ್ಲ, ಆ ಒಂದು ತೆರೆಗಳು ಅವರನ್ನು ಮುಳುಗಿಸಲಿಲ್ಲ, ಆ ಸಮುದ್ರ ಎನ್ನುವಂಥದ್ದು ಅವರನ್ನು ಮುಳುಗಿಸಲಿಲ್ಲ. ಯಾಕಂದರೆ ಯೇಸು ಅಲ್ಲಿ ಇದ್ದಾನೆ. ಆ ಯೇಸು ಇವತ್ತಿನ ದಿವಸ ನನ್ನ ನಿನ್ನ ಮಧ್ಯದಲ್ಲಿದ್ದಾನೆ, ನನ್ನ ನಿನ್ನಲ್ಲಿ ಆತನಿದ್ದಾನೆ, ಆತನು ಖಂಡಿತವಾಗಿ ದಡ ಸೇರಿಸ್ತಾನೆ ಎನ್ನುವಂಥ ಪರಿಪೂರ್ಣ ವಿಶ್ವಾಸ ನಂಬಿಕೆಯ ಕಡೆಗೆ ನಾವು ಬರುವಂಥವರು ಆಗೋಣ ಪ್ರಿಯರೇ. ಹಲ್ಲೆಲೂಯಾ.
Praise. ಅದಕ್ಕಾಗಿ ಒಂದು ಸಾರಿ ಒಬ್ಬ ತಾಯಿ ಸ್ವಾಮಿಯನ್ನು ಹುಡುಕಿಕೊಂಡು ಬಂದ್ಲು. ಆ ಸ್ವಾಮಿ ಆ ಒಂದು ಊರಿಗೆ ಬಂದಿದ್ದಾನೆಂಬುದಾಗಿ ಗೊತ್ತಾದ ಮೇಲೆ ಆಕೆ ತಟ್ತಾ ಇದ್ದಾಳೆ ಎಲ್ಲ ಮನೆಗಳನ್ನು. ಮಾರ್ಕನ ಬರೆದ ಸುವಾರ್ತೆಯಲ್ಲಿ ಆ ವಿಷಯ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ತಟ್ಟುವಂಥ ಸಮಯದಲ್ಲಿ ನಾವು ನೋಡುವಾಗ ಪ್ರಿಯರು, 7ನೇ ಅಧ್ಯಾಯದಲ್ಲಿ ಆಕೆಗೆ ಗೊತ್ತಾದಾಗ ಆಕೆಯ ಮಗಳಿಗೆ ದೆವ್ವ ಹಿಡಿದಿರ್ತಕ್ಕಂಥ ಸ್ಥಿತಿಯಲ್ಲಿ ಆಕೆ ಇರುವಾಗ ಅದ್ಭುತವಾದಂಥ ರೀತಿಯಲ್ಲಿ ಸ್ವಾಮಿಯನ್ನು ಹುಡುಕಿಕೊಂಡು ಬಂದಿರತಕ್ಕಂಥ ಆಕೆ ಸ್ವಾಮಿಯ ಸಂಗಡ ಸಂಭಾಷಣೆ ಮಾಡಿದಂಥ ಸಮಯದಲ್ಲಿ ಸ್ವಾಮಿಯು ಕೂಡ ಆಕೆಯ ಸಂಗಡ ಒಂದು ಮಾತು ಹೇಳಿದಾಗ ಆ ತಾಯಿ ಅಂತ ಇದ್ದಾಳೆ, ನಿಜ ಸ್ವಾಮಿ ಎಂಬುದಾಗಿ. ಆ ಮಾತು ನಿಜವೇ. 28ನೇ ವಚನ, ಮೇಜಿನಿಂದ ಕೆಳಗಿರುವ ನಾಯಿ ಮರಿಗಳಂತೂ ಮಕ್ಕಳ ಕೈಯಿಂದ ಬೀಳುವ ರೊಟ್ಟಿ ತುಂಡುಗಳನ್ನು ತಿನ್ನುತ್ತವಲ್ಲ ಎಂದು ಉತ್ತರ ಕೊಡಲು ಆತನು ಈ ಮಾತನ್ನು ಹೇಳಿದ್ದರಿಂದ ದೆವ್ವವು ನಿನ್ನ ಮಗಳನ್ನು ಬಿಟ್ಟು ಬಿಟ್ಟಿದೆ, ಹೋಗು ಅಂದನು. ಆಕೆಯು ತನ್ನ ಮನೆಗೆ ಹೋಗಿ ನೋಡಲಾಗಿ ಆ ಹುಡುಗಿ ಹಾಸಿಗೆ ಮೇಲೆ ಮಲಗಿದ್ದಳು ಎಂಬುದಾಗಿ. ಹಲ್ಲೆಲೂಯಾ. ಪ್ರೇಸ್. ನಾವು ನೋಡ್ತಾ ಇದ್ದೇವೆ ಪ್ರೇಯರ್, ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಈ ತಾಯಿ ಸ್ವಾಮಿಯ ಮಾತಿನಲ್ಲಿ ಏನು ಮಾಡಿದಾಳ ಆಕೆ? ನಂಬಿಕೆ ಇಟ್ಟಿದ್ದಾಳೆ. ಹೌದು ಸ್ವಾಮಿ, ನೀ ಹೇಳುವಂಥದ್ದೆಲ್ಲವೂ ಕೂಡ ನಿಜವೇ ಎಂಬುದಾಗಿ. ಆದ್ರೆ ನಾನು ನಿನ್ನನ್ನು ಹುಡುಕಿಕೊಂಡು ಬಂದಿದ್ದೇನೆ, ನೀನು ನನ್ನ ಮಗಳಿಗೆ ಏನು ಮಾಡಬೇಕು? ಸ್ವಸ್ಥತೆಯನ್ನು ಕೊಡಬೇಕು. ದುರಾತ್ಮ ಶಕ್ತಿಯಿಂದ ಪೀಡನೆಗೆ ಒಳಗಾಗಿದ್ದಾಳೆ, ದೇಹದ ಮೇಲೆ ಸ್ವಾಧೀನವಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಮಗಳಿದ್ದಾಳೆ, ಎಲ್ಲಿಗೆ ಹೋದರೂ ಕೂಡ ಬಿಡುಗಡೆ ಆಗದಂಥ ಒಂದು ಸ್ಥಿತಿಯಲ್ಲಿ ಆ ಮಗಳಿದ್ದಾಳೆ ಎಂಬುದಾಗಿ ಆಕೆ ಸಂಪೂರ್ಣವಾಗಿ ಸ್ವಾಮಿ ಬಳಿಯಲ್ಲಿ ಹೇಳಿಕೊಂಡಾಗ ಪ್ರಿಯರೇ, ಆಕೆ ನಂಬಿಕೆಯಿಂದ ಬಂದ್ಲು, ನಂಬಿಕೆಯಿಂದ ಸ್ವಾಮಿಯಲ್ಲಿ ವಿಧೇಯತೆಯನ್ನು ತೋರಿಸಿದ್ಲು. ಅದ್ಭುತವನ್ನು ಆಕೆ ಏನು ಮಾಡಿದ್ಲು? ಹೊಂದಿಕೊಂಡ್ಲು, ಕಂಡುಕೊಂಡ್ಲು, ಪಡೆದುಕೊಂಡ್ಲು. ಪ್ರಿಯರೇ, ಇವತ್ತಿನ ದಿವಸ ನಾವು ನಂಬುವವರಾಗೋಣ. ಧೃತಿಗೆಡುವಂಥದ್ದು ಬೇಡ, ಧೈರ್ಯ ಕಳೆದುಕೊಳ್ಳುವಂಥದ್ದು ಬೇಡ. ಧೈರ್ಯ ಕಳೆದುಕೊಳ್ಳುವ ಹಾಗೆ ಸ್ಥಿತಿಗತಿಗಳು ಸಂಭವಿಸಿದರೂ ಕೂಡ ನಾವು ಸ್ಥಿರವಾಗಿ ದೇವರನ್ನೇ ಆತುಕೊಂಡು ಆತನ ಮೇಲೆಯೇ ನಾವು ಪರಿಪೂರ್ಣ ವಿಶ್ವಾಸ ಇಟ್ಟು ಮುಂದೆ ಹೋಗುವಂಥವರು ಆಗೋಣ. ನಂಬಿಕೆ ಸಿಂಹದ ಬಾಯಿಗಳನ್ನು ಕಟ್ಟುತ್ತೆ, ನಂಬಿಕೆ ಆ ಬೆಂಕಿಯ ಬಲವನ್ನು ಆರಿಸುತ್ತೆ, ನಂಬಿಕೆ ಬರಬೇಕಾದಂಥ ಕತ್ತಿಯಿಂದ ನಮಗೆ ಪಾರು ಮಾಡಿ ನಮ್ಮನಿಗೆ ಜೀವದ ಕಡೆಗೆ ನಡೆಸುತ್ತೆ, ನಂಬಿಕೆ ನಮಗೆ ಯುದ್ಧದಲ್ಲಿ ಜಯವನ್ನು ಕೊಡುತ್ತೆ, ನಂಬಿಕೆ ನಮಗೆ ಬೇಕಾಗಿರುವಂಥದ್ದನ್ನು ಒದಗಿಸಿಕೊಡುತ್ತೆ. ಅದಕ್ಕಾಗಿ ದೇವರ ಸನ್ನಿಧಾನದಲ್ಲಿ ನಾವು ಬೇಡಿಕೊಳ್ಳುವಾಗ ಆತನ ಮಕ್ಕಳಿಗೆ ಯಾವ ಮೇಲಿಗೂ ಕೂಡ ಕೊರತೆ ಇಲ್ಲ ಎಂಬುದಾಗಿ ನಾವು ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಅದಕ್ಕಾಗಿ ನಾವು ಸಂಪೂರ್ಣವಾಗಿ ದೇವರು ನಂಬೋಣ, ವಿಶ್ವಾಸ ಇಡೋಣ. ಆ ದೇವರು ಹೇಳ್ತಾ ಇದ್ದಾನೆ, ನೀನು ನಂಬುವುದಾದರೆ ನಿನಗೆ ಎಲ್ಲ ಆಗುವುದೆಂಬುದಾಗಿ. ಒಂದಲ್ಲ, ಏನಂತ ಹೇಳ್ತಾ ಇದೆ ವಾಕ್ಯ? ಸರ್ವವು ಸಮಸ್ತವು ಎಲ್ಲವೂ ಕೂಡ ನಿನಗೆ ಏನಾಗುತ್ತೆ? ಆಗುತ್ತೆ. ಹಲ್ಲೆಲೂಯಾ. ಯಾವಾಗ? ನೀನು ಸಂಪೂರ್ಣವಾಗಿ ನಂಬುವಾಗ. ಹಲ್ಲೆಲೂಯಾ. ನೀನು ನಂಬುವುದೇ ಆದರೆ ಖಂಡಿತವಾಗಿ ಎಲ್ಲ ಕಾರ್ಯ ಏನಾಗುತ್ತೆ? ಜರುಗಿಸಲ್ಪಡುತ್ತೆ. ಈ ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ದೇವರು ವಾಕ್ಯ ಹೇಳ್ತಾ ಇದೆ, ಸಹೋದರ ಸಹೋದರಿ, ಇವತ್ತಿನ ದಿವಸ ಧೃತಿಗೆಡುವಂಥ ಸ್ಥಿತಿಯಲ್ಲಿ ನೀನು ಇದ್ದೀಯೇನು? ಯಾವುದೋ ಒಂದು ಕಾರ್ಯ ನಿನ್ನನ್ನು ಧೃತಿಗೆಡುವಂಥ ಸ್ಥಿತಿಯ ಕಡೆಗೆ ನಡೆಸ್ತಾ ಇದೆಯೇನು? ಸಮಯದಲ್ಲಿ ಪ್ರಾರ್ಥನೆ ಮಾಡು. ನೀನು ದೇವರನ್ನು ಪರಿಪೂರ್ಣವಾಗಿ ನಂಬುವುದೇ ಆದರೆ, ದೇವರ ಮೇಲೆ ಪರಿಪೂರ್ಣವಾಗಿ ವಿಶ್ವಾಸ ಇಡುವಂಥದ್ದೇ ಆದರೆ, ಪರಿಪೂರ್ಣವಾಗಿ ಶಕ್ತಿಯುಳ್ಳಂಥ ನಂಬಿಕೆ ಕಡೆಗೆ ನೀನು ಬರುವುದೇ ಆದರೆ, ಸ್ವಾಮಿ ತಾನು ಶಕ್ತಿಯುಳ್ಳ ನಂಬಿಕೆಯ ಮಾದರಿಯನ್ನು ನಮಗೆ ತೋರಿಸಿ ಹೋಗಿದ್ದಾನೆ.
ಹಲ್ಲೆಲೂಯ. ನಾವು ನಂಬೋಣವಾ? ನಾವು ವಿಶ್ವಾಸ ಇಡೋಣವಾ? ಶತಾಧಿಪತಿಯ ನಂಬಿಕೆ ಎಷ್ಟೋ ದೂರದಲ್ಲಿರ್ತಕ್ಕಂಥ ಆಳಿಗೆ ಸಂಪೂರ್ಣ ಸೌಖ್ಯತೆಯನ್ನು ತಂದುಕೊಡ್ತು. ಆ ಕಾನಾನ್ಯ ಸ್ತ್ರೀಯ ನಂಬಿಕೆ ಎಷ್ಟೋ ದೂರದಲ್ಲಿರ್ತಕ್ಕಂಥ ತನ್ನ ಮಗಳಿಗೆ ಸೌಖ್ಯತೆಯನ್ನು ತಂದುಕೊಡ್ತು. ಶಿಷ್ಯರು ಅಪನಂಬಿಕೆ ಪಟ್ಟರು, ಧೃತಿಗೆಟ್ಟರು. ಆದರೂ ಸ್ವಾಮಿ ಅವರ ಮೇಲೆ ಕರುಣೆ ಇಟ್ಟು ತನ್ನ ನಂಬಿಕೆಯನ್ನು ಆತನು ಪ್ರದರ್ಶಿಸಿದ, ತನ್ನ ಶಕ್ತಿಯನ್ನು ಅವರ ಮುಂದೆ ಆತನು ಪ್ರದರ್ಶಿಸಿದ. ಇನ್ನೂ ನಿಮಗೆ ನಂಬಿಕೆ ಇಲ್ವಾ? ಇನ್ನೂ ಧೈರ್ಯಗೆಡುತ್ತೀರಾ? ಯಾಕೆ ಭಯಪಡ್ತೀರಿ? ಭಯಪಡಬೇಡ್ರಿ, ಧೈರ್ಯವಾಗಿರ್ರಿ, ಮುಂದಕ್ಕೆ ಹೋಗ್ರಿ, ನಿಲ್ಲಬೇಡ್ರಿ. ಕೆಂಪು ಸಮುದ್ರವೇ ಆಗಲಿ, ಸಿಂಹದ ಬಾಯಿಯೇ ಆಗಲಿ, ಬೆಂಕಿಯ ಕೊಂಡವೇ ಆಗಲಿ, ಯಾವುದಕ್ಕೂ ಕೂಡ ಭಯಪಡೋದಕ್ಕೆ ಹೋಗ್ಬೇಡ್ರಿ. ನಾನು ನಿಮ್ಮ ಜೊತೆಗಿರುತ್ತೇನೆ. ನೀವು ನದಿಗಳನ್ನು ದಾಟುವಾಗಲೂ ಅಗ್ನಿಯಲ್ಲಿ ನಡೆಯುವಾಗಲೂ ನೀವು ಮುಳುಗೋದಿಲ್ಲ, ನೀವು ಕಂದಿ ಹೋಗೋದಿಲ್ಲ. ಕಾರಣ ನಾನು ನಿಮ್ಮ ಸಂಗಡ ಇದ್ದೇನೆಂಬುದಾಗಿ. ಸಹೋದರ ಸಹೋದರಿ, ಇವತ್ತು ಮಾತುಗಳನ್ನು ನಾವು ನಂಬೋಣ.
ಶಿಷ್ಯರನ್ನು ಬಲಪಡಿಸಿದ ದೇವರೇ,
ಆವತ್ತಿನ ದಿವಸ ದೇವರು ಯಾವ ರೀತಿಯಾಗಿ ಅನೇಕರಿಗೆ ಆತನು ಅನೇಕ ಮಾತುಗಳಿಂದ ಆತನು ಪ್ರವಾದನೆಗಳಿಂದ ಆತನು ಅವರನ್ನ ಬಲಪಡಿಸಿದನು.
ಬಾದರಳಿ ಸ್ತೋತ್ರ.
ಸಹೋದರ ಸಹೋದರಿ, ಇವತ್ತು ನಾವು ನಂಬೋಣ, ವಿಶ್ವಾಸ ಇಡೋಣ, ಧೃತಿಗೆಡದೆ, ಅಂಜದೆ, ಭಯಪಡದೆ. ಯಾಯೀರನಿಗೆ ಹೇಳಿದ ಹಾಗೆ ಅಂಜಬೇಡ, ನಂಬಿಕೆ ಮಾತ್ರ ಇರಲಿ, ನಿನ್ನ ಮಗಳು ಸತ್ರೂ ಕೂಡ ಬದುಕ್ತಾಳೆ, ಆಕೆ ಸತ್ತೇ ಇಲ್ಲ ಎಂಬುದಾಗಿ ಯೇಸು ಆ ಸಮಯದಲ್ಲಿ ಆ ಮಾತನ್ನು ಹೇಳಿದಾಗ ಅಲ್ಲಿ ಪರಿಸ್ಥಿತಿ ಬಹಳ ವ್ಯತ್ಯಾಸಕರವಾದಂಥ ಸ್ಥಿತಿಯಲ್ಲಿರುವಂಥದ್ದು.
ಸ್ತೋತ್ರ.
ಸಹೋದರ ಸಹೋದರಿಯೇ, ಸತ್ತಿರ್ತಕ್ಕಂಥ ಆ ಮಗಳ ಜೀವಿತವನ್ನು ಬದುಕಿಸಿರುವಂಥದ್ದು ಸ್ವಾಮಿ ಹೇಳಿದ ಹಾಗೆ ಆ ಯಾಯೀರನು ಸ್ವಾಮಿಯ ಮೇಲೆ ನಂಬಿಕೆ ಇಟ್ಟಿದ್ದು.
ಅವತ್ತು ಮಾಡಿರ್ತಕ್ಕಂಥ
ಅಂಜಬೇಡ, ನಂಬಿಕೆ ಮಾತ್ರ ಇರಲಿ. ಇವತ್ತಿನ ದಿವಸ ಎಷ್ಟು ಜನ ನೀವು ನಂಬಿಕೆಯನ್ನು ಇಡ್ತಾ ಇದ್ರಿ ಸ್ವಾಮಿಯ ಮೇಲೆ?
ನಂಬಿಕೆ
ಅಂಜದೆ, ಅಪನಂಬಿಕೆಯನ್ನಿಡದೆ, ಅಧೈರ್ಯ ಪಡದೆ ಪರಿಪೂರ್ಣವಾಗಿ ಆತನ ಮೇಲೆ ಆತುಕೊಂಡು ಹೊಂದಿಕೊಂಡಿದ್ದೀರಿ. ಸತ್ತಿರ್ತಕ್ಕಂಥ ಮಗಳನ್ನ ಆತನು ಪುನಃ ಪಡೆದುಕೊಂಡ ಕಾರಣ ಆತನು ಸ್ವಾಮಿಯನ್ನ ನಂಬಿದ. ಮಗಳು ಸತ್ತಿದ್ದಾಳೆ ಅಂತೇಳಿ ಸುದ್ದಿ ಗೊತ್ತಿದ್ದಾಗಲೂ ಮತ್ತೆ ಸ್ವಾಮಿಯನ್ನ ಕರೆದುಕೊಂಡು ತನ್ನ ಮನೆಗೆ ಹೋದ, ಅದ್ಭುತವನ್ನ ಪಡೆದುಕೊಂಡ. ಸಹೋದರ ಸಹೋದರಿ, ಅವರು ಮನುಷ್ಯರೇ, ಅವರು ಸ್ವಾಮಿಯನ್ನು ಪರಿಪೂರ್ಣವಾಗಿ ನಂಬಿದರು. ಇವತ್ತು ನಾವು ನಂಬ್ತಾ ಇದ್ದೀವಾ? ವಿಶ್ವಾಸ ಇಡ್ತಾ ಇದ್ದೀವಾ? ನಮ್ಮ ವಿಶ್ವಾಸ ಏನಾಗಿದೆ ಇವತ್ತಿನ ದಿವಸ?
ಸ್ವಯಂ
ಶಕ್ತಿಯುಳ್ಳ ನಂಬಿಕೆ ಕಡೆಗೆ ಬರೋಣ, ಶಕ್ತಿಯುಳ್ಳ ನಂಬಿಕೆ ಕಡೆಗೆ ಬರೋಣ.
ಲಾಜರನ್ನು
ನಂಬಿಕೆ ಖಂಡಿತವಾಗಿ ಕಾರ್ಯ ಮಾಡುತ್ತೆ.
ಎಷ್ಟೋ ಮಂದಿ
ಅಪನಂಬಿಕೆ ಬೇಡ, ಅಧೈರ್ಯ ಬೇಡ, ಅಲ್ಪ ನಂಬಿಕೆ, ಅಲ್ಪ ವಿಶ್ವಾಸ ಬೇಡ.
ಒಂದಲ್ಲ ಎರಡು
ಪರಿಪೂರ್ಣವಾದಂಥ ನಂಬಿಕೆ, ಶಕ್ತಿಯುಳ್ಳಂಥ ನಂಬಿಕೆ ಕಡೆಗೆ ಬರುವಂಥವರಾಗೋಣ.
ನಂಬಿಕೆಯನ್ನು
ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹೋನ್ನತರ ಮಹಾಪರಿಶುದ್ಧನಾದ ಮಹಾದೇವರು, ನಿಮಗೆ ಸ್ತೋತ್ರಗಳಪ್ಪ. ಕೇಳಿದಂಥ ವಾಕ್ಯ, ಬಿತ್ತಿದಂಥ ಬೀಜ ನೂರಷ್ಟು ಫಲ ಕೊಡೋದು ಸಹಾಯ ಮಾಡಿ ನಡೆಸುವ. ಹೌದು ರಾಜ, ನೀವು ಹೇಳಿದ್ರಪ್ಪ, ಧೈರ್ಯಗೆಡಬೇಡ್ರಿ, ಧೃತಿಗೆಡಬೇಡ್ರಿ, ನಿಮ್ಮ ನಂಬಿಕೆ ಎಲ್ಲಿ ಎಂಬುದಾಗಿ. ಹೌದು ಸ್ವಾಮಿ, ಇವತ್ತಿನ ದಿವಸ ನಾವು ಕೂಡ ಅನೇಕರು ಧೃತಿಗೆಟ್ಟು ಅಪನಂಬಿಕೆ ಉಳ್ಳವರಾಗಿ ಸ್ವಾಮಿ, ಅನೇಕ ಸಂಗತಿಗಳಿಗಾಗಿ ಜರ್ಜರಿತವಾಗಿ ಸ್ವಾಮಿ, ಅವುಗಳನ್ನೇ ಆಲೋಚಿಸುವವರಾಗಿ, ಚಿಂತಿಸುವವರಾಗಿ, ಅವುಗಳನ್ನು ಎದುರಿಸುವಂಥ ಬಲ ಶಕ್ತಿ ನೀನು ನಮಗೆ ಕೊಟ್ಟಾಗಲೂ ಕೂಡ ಅದನ್ನು ಉಪಯೋಗಿಸದೆ, ನಂಬಿಗಸ್ತರಾಗಿರದೆ ಅನೇಕ ಸಂದರ್ಭಗಳಲ್ಲಿ ಸ್ವಾಮಿ ಕರ್ತನೆ ಇಳಿತರವಾದಂಥ ಭಕ್ತಿಯಲ್ಲಿ ಕುಂಠಿತವನ್ನು ಕಾಣ್ತಾ ಇದೆಯಪ್ಪ. ಇವತ್ತಿನ ದಿವಸ ನೀನು ನಮ್ಮನ್ನು ಬಲಪಡಿಸಿದ್ದೆ ಎಂಬುದಾಗಿ ನಾವು ನಂಬ್ತಾ ಇದ್ದೇವೆ, ವಿಶ್ವಾಸ ಇಡ್ತಾ ಇದ್ದೇವೆ ಸ್ವಾಮಿ. ದೇವರೇ, ಅದ್ಭುತವನ್ನು ಮಾಡಪ್ಪ. ಪರಿಪೂರ್ಣವಾಗಿ ನಿನ್ನ ಮೇಲೆ ನಂಬಿಕೆ ಉಳ್ಳವರಾಗಿ, ಶಕ್ತಿ ಉಳ್ಳಂಥ ನಂಬಿಕೆಯಾಗಿ ನಮ್ಮ ನಂಬಿಕೆ ಇರುವಂತೆ ಸಹಾಯ ಮಾಡಿ ನಡೆಸು ಸ್ವಾಮಿ. ದೇವರೇ, ಕೇಳಿದಂಥ ವಾಕ್ಯ ಬಿತ್ತಿದಂಥ ಬೀಜ 100ರಷ್ಟು ಫಲ ಕೊಡುವಂತೆ ಈ ಕುಟುಂಬವನ್ನು ಆಶೀರ್ವಾದ ಮಾಡಯ್ಯ. ಅಂಬಣ್ಣವ್ರನ್ನ, ಅವ್ರ ಕುಟುಂಬ ಮತ್ತು ಮಕ್ಕಳೆಲ್ಲರನ್ನ ಆಶೀರ್ವಾದ ಮಾಡಿ. ಇಲ್ಲಿ ಕೂಡಿ ಬಂದಿರತಕ್ಕಂಥ ಎಲ್ಲ ಆತ್ಮಿಕ ಮಕ್ಕಳನ್ನು, ಅವರ ಜೀವಿತವನ್ನು ಆಶೀರ್ವಾದ ಮಾಡಪ್ಪ. ಎಲ್ಲ ನಿನ್ನ ಚಿತ್ತ ನೆರವೇರಿಸು ಸ್ವಾಮಿ. ಪ್ರತಿಯೊಂದು ಕುಂದು ಕೊರತೆ ಎಲ್ಲ ನೀಗಿಸಯ್ಯ, ಬಿಡುಗಡೆ ವಿಮೋಚನೆ ಎಲ್ಲ ಸ್ವಾಮಿ ಅನುಗ್ರಹಿಸಯ್ಯ. ಕರ್ತನೆ, ನಾವು ನಂಬ್ತಾ ಇದ್ದೇವಪ್ಪ, ನೀನು ಕರ್ತನೆ ಆರೋಗ್ಯ ಪ್ರದಾತನಾಗಿದ್ದೀ ಎಂಬುದಾಗಿ ನಾವು ನಂಬ್ತಾ ಇದ್ದೇವೆ ಸ್ವಾಮಿ. ನೀನು ಸಾಲದಿಂದ ಬಿಡುಗಡೆ ಕೊಡ್ತೀಯ ಎಂಬುದಾಗಿ ನಾವು ನಂಬ್ತಾ ಇದ್ದೇವೆ ಸ್ವಾಮಿ. ನೀನು ರಕ್ಷಣೆಗೆ ಆಧಾರನಾಗಿದ್ದೀ ಎಂಬುದಾಗಿ ನಾವು ನಂಬ್ತಾ ಇದ್ದೇವಪ್ಪ. ಕರ್ತನೆ, ಎಲ್ಲ ವಿಧದಲ್ಲಿ ನೀನು ನಮಗೆ ವಿಮೋಚಕನಾಗಿರುತ್ತಿ ಎಂಬುದಾಗಿ ನಾವು ನಂಬ್ತಾ ಇದ್ದೇವೆ, ವಿಶ್ವಾಸ ಇಡ್ತಾ ಇದ್ದೇವೆ ಸ್ವಾಮಿ. ಪ್ರತಿಯೊಂದು ಬಂಧನಗಳಿಂದ ನಮಗೆ ಬಿಡುಗಡೆಯನ್ನು ದಯಪಾಲಿಸ್ತಿ ಎಂಬುದಾಗಿ ದೇವಾ ನಾವು ನಂಬುತ್ತಾ ಇದ್ದೇವೆ. ನಿನ್ನ ಹೊರತು ಮತ್ತೆ ಯಾರೂ ಇಲ್ಲ, ನಿನ್ನ ಹೊರತು ಮುಂದೆ ಯಾರೂ ಇಲ್ಲ, ಹಿಂದೆ ಯಾರೂ ಇಲ್ಲ, ನೀನೊಬ್ಬಾತನೇ ಎಂಬುದಾಗಿ ಸ್ವಾಮಿ. ಹೌದು ರಾಜ, ನಿನ್ನನ್ನು ಆತುಕೊಂಡು ನಿನ್ನ ಮೇಲೆ ಪರಿಪೂರ್ಣ ನಂಬಿಕೆಯುಳ್ಳವರಾಗಿ ಜೀವಿಸಲಿಕ್ಕಾಗುವಂತೆ ಸಹಾಯ ಮಾಡಿ ನಡೆಸಬೇಕೆಂಬುದಾಗಿ, ಕೇಳಿದಂಥ ವಾಕ್ಯ ಬಿತ್ತಿದಂಥ ಬೀಜ 100ರಷ್ಟು ಫಲ ಕೊಡುವಂತೆ ಸಹಾಯ ಮಾಡಬೇಕೆಂಬುದಾಗಿ ಅತಿ ಬೇಗನೆ ಬರಲಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಬೇಡುವಂದೇ ಪರಮ ತಂದೆ, ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರು ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನಂತ ನಡೆಸಲಿಕ್ಕೆ, ಅಲಂಕರಿಸಿ, ಬಲಪಡಿಸಲಿಕ್ಕೆ ಕೂಡಿ ಬಂದಿರುವ ಸಂಗಡದಲ್ಲಿ, ಸಕಲ ಸದ್ಭಕ್ತರ ಸಂಗಡದಲ್ಲಿ, ಪ್ರಪಂಚದಲ್ಲಿರುವ ಎಲ್ಲ ಮನುಷ್ಯರ ಸಂಗಡದಲ್ಲಿ ಸದಾ ಕಾಲ ನೆಲೆಯಾಗಿರಲಿ ಸ್ವಾಮಿ. ಆಮೇನ್.